ಬಾಬಾ ಸಾಹೇಬ್ರ ಚರಿತ್ರೆ ಮತ್ತು ಅವ್ರ ಬರಹ ಭಾಷಣಗಳನ್ನು ಸಾಧ್ಯ ಅಂತ ಓದಬೇಕು. ಏನು ಬಾಬಾ ಸಾಹೇಬರು ನಮಗೆ one man one vote one value ಏನು ಕೊಟ್ಟಿದ್ದಾರೆ ಸಂವಿಧಾನಾತ್ಮಕವಾಗಿ, ಈ ಸಂವಿಧಾನ ಜಾರಿಯಾಗೋದಕ್ಕೆ ಹೋರಾಟವನ್ನು ಮಾಡಬೇಕಾಗಿದೆ. ಇವತ್ತು ಸಂವಿಧಾನ ಜಾರಿಯಾಗಿ 74 ವರ್ಷ ಆಗಿದೆ. 1950ರಲ್ಲಿ ಸಂವಿಧಾನ ಬಂದದ್ದು. ಇದುವರೆಗೂ ಕೂಡ ಸಂವಿಧಾನದ ಆಶಯಗಳು ಜಾರಿಯಾಗಿಲ್ಲ, ಸಂವಿಧಾನದ ಪರಿಕಲ್ಪನೆಗಳು ಜಾರಿಯಾಗಿಲ್ಲ, ಶಿಕ್ಷಣ ದೊರೆತಿಲ್ಲ, ಸಮಾನತೆ ದೊರೆತಿಲ್ಲ. ಸಂವಿಧಾನದ ಆದೇಶಗಳೇನಿದ್ದಾವೆ, ಸಂವಿಧಾನದ ನೀತಿ ನಿರ್ದೇಶನಗಳೇನಿದ್ದಾವೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಸರಿಯಾದ ಜಾರಿಗೆ ತರ್ತಾ ಇಲ್ಲ. ಅದಕ್ಕೋಸ್ಕರ ಹೋರಾಟವನ್ನು ಮಾಡಬೇಕು. ಮತ ಜಾಗೃತಿಯನ್ನು ಮಾಡೋದು, ಶಿಕ್ಷಣ ಜಾಗೃತಿಯನ್ನು ಮಾಡೋದು, ಗೌರವಕ್ಕೋಸ್ಕರ ಹೋರಾಟವನ್ನು ಮಾಡುವಂಥ ಹೋರಾಟವನ್ನು ಬುಡಮಟ್ಟದಿಂದ ಕಟ್ಟಬೇಕು ಅನ್ನೋದೇ ನಮ್ಮ ಆಶಯ ಮತ್ತು ಸಂಘಟನೆಗಳ ಧ್ಯೇಯೋದ್ದೇಶಗಳು. ಜಾಗೃತಿ ಮಾಡೋದು ನಮ್ಮ ಕೆಲಸ. ನಾವು ಹೋಬಳಿಗೊಂದು ವಸತಿ ಶಾಲೆ ಕೊಡಬೇಕು ಅಂತ ಹೋರಾಟವನ್ನು 30 ವರ್ಷಗಳ ಹೋರಾಟ. ಮೊನ್ನೆ ಒಂದು ತಿಂಗಳಿಂದ ಸಿದ್ದರಾಮಯ್ಯನವರು ಅಂಬೇಡ್ಕರ್ ಭವನದಲ್ಲಿ ಹೇಳಿದರು ಭಾಷಣ ಮಾಡ್ತಾ, ನಾನು ದಲಿತ ಸಂಘರ್ಷ ಸಮಿತಿಯ ಪ್ರೇರಣೆಗೊಳಗಾದೆ. ಸಮಾಜ ಕಲ್ಯಾಣ ಸಚಿವರಾದ ಡಾಕ್ಟರ್ ಎಚ್.ಸಿ. ಮಹದೇವಪ್ಪರು ಹೇಳಿದರು, ದಲಿತ ಸಂಘರ್ಷ ಸಮಿತಿಯ ಪ್ರೇರಣೆಗೊಳಗಾದೆ ಅಂತ ಮುಖ್ಯಮಂತ್ರಿಗಳು ಸಮಾಜ ಕಲ್ಯಾಣ ಸಚಿವರು ಹೇಳೋದ್ರ ಮೂಲಕ ಅವರು ಹೋಬಳಿಗೊಂದು ವಸತಿ ಶಾಲೆ ಕೊಡಬೇಕು ಅಂತ ಹೋರಾಟ ಮಾಡಿದರು. ಆ ಹೋರಾಟ ಮಾಡಿದ್ರಿಂದ ನಾನು ಈಗಾಗಲೇ 900 ಚಿಲ್ಲರೆ ಹೋಬಳಿಗೊಂದು ವಸತಿ ಶಾಲೆಯನ್ನು ಕೊಟ್ಟು ಈಗಾಗಲೇ ನಡೀತಾ ಇದ್ದಾವೆ. ಈ ವರ್ಷನೂ ಕೂಡ ಸರಿಸುಮಾರು 100 ಕೊಡಬೇಕು ಹೋಬಳಿಗೊಂದು ವಸತಿ ಶಾಲೆ ಅಂತ ಹೇಳಿ ಮುಖ್ಯಮಂತ್ರಿಗಳು ಅನೌನ್ಸ್ ಮಾಡಿದರು. ಜೊತೆಗೆ ಸಾರಾಯಿ ಬೇಡ, ಎಂಡ ಬೇಡ, ಹೋಬಳಿಗೊಂದು ವಸತಿ ಶಾಲೆ ಕೊಡಿ ಅಂತ ನಮ್ಮ ಹೋರಾಟ ಇತ್ತು. ಅದನ್ನು ಮುಖ್ಯಮಂತ್ರಿಗಳು ವೇದಿಕೆ ಮೇಲೆ ಒಪ್ಕೊಂಡು ಮೊನ್ನೆ ಜಗಜೀವನರಾಮ್ ಅವರವರ ಭವನ ಉದ್ಘಾಟನೆಯ ಸಂದರ್ಭದಲ್ಲೂ ಕೂಡ ಭಾಷಣವನ್ನು ಅವ್ರು ಮಾಡಿದ್ದಾರೆ. ಅದೇ ರೀತಿ ವಿಷದ ಸಾರಾಯಿಯನ್ನು ಕೊಟ್ಟು, ವಿಷದ ಎಂಡವನ್ನು ಕೊಟ್ಟು, ತಾಲಿಗಳನ್ನು ಕಿತ್ತಾಕಿದಲ್ಲ ಸರ್ಕಾರಗಳು, ಅದನ್ನು ನಾವು ಹೋರಾಟವನ್ನು ಮಾಡಿ ಮನೆ ಮನೆಯಲ್ಲೇ ವಿದ್ಯಾವಂತರು ಬರಬೇಕು, ಆಗ ಮಾತ್ರ ಏನಾದರೂ ಕ್ರಾಂತಿಕಾರಕ ಬದಲಾವಣೆ ಆಗ್ತದೆ, ಬಾಬಾ ಸಾಹೇಬ್ರ ಕನಸು ಸಾಕಾರ ಆಗ್ತದೆ ಅಂತೇಳಿ ನಾವು ಈಗಾಗಲೇ ಹೋರಾಟಗಳನ್ನು ಮಾಡಿದ್ದೇವೆ, ಮಾಡ್ತಾ ಇದ್ದೇವೆ. ಇವತ್ತು ಕೂಡ ಕಾರ್ಯಕ್ರಮ ಇದೆ. ಎಲ್ಲ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕವಾಗಿ ಹಿಂದುಳಿದವರು ಅನ್ನೋ ಒಂದು ಸಮಗ್ರ ಪದ ಅದು. ಯಾರು ಕಟ್ಟ ಕಡೆಯವರು, ತುಳಿತಕ್ಕೊಳಗಾದವರು ಇರ್ತಾರೋ ಅವರು ಮುಖ್ಯವಾಹಿನಿಗೆ ಬರಬೇಕು ಅನ್ನೋದು ಎಲ್ಲ ಮಹಾಪುರುಷರ ಕನಸುಗಳು ಮತ್ತು ಎಲ್ಲ ಮಹಾಪುರುಷರ ಹೇಳಿದ್ದು ಕೇಳಿದ್ದು ಕೂಡ ಕಟ್ಟ ಕಡೆ ಅವನು ತುಳಿತಕ್ಕೊಳಗಾದ್ರೂ ಮೇಲ್ಸ್ತರಕ್ಕೆ ಬರಲಿ, ಮುಖ್ಯವಾಹಿನಿಗೆ ಬರಲಿ. ಸರ್ಕಾರದ್ದು ಅಷ್ಟೇ, ಸಂವಿಧಾನದ್ದು ಅಷ್ಟೇ. ಅಲ್ಲಿ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಭೋಜ ಅಂದರೆ ಮೇಲ್ಗೈ, ಅದ್ರ ಅಲ್ಪಸಂಖ್ಯಾತರು ಇನ್ನೂ ಮೇಲ್ಗೈ. ನೀವು ಇಂಡಿಯಾ ಗೇಟ್ ಮೇಲೆ ನೋಡಿದರೆ ಒಬ್ಬರೇ ಒಬ್ಬರ ಬ್ರಾಹ್ಮಣ ಸಮಾಜದ ಹೆಸರಲ್ಲಿಲ್ಲ, ಮುಸ್ಲಿಮ್ರ ಹೆಸರೇ ಹೆಚ್ಚಿದಾವೆ ಇಂಡಿಯಾ ಗೇಟ್ ಮೇಲೆ ಅಲ್ಲಿ ಬಲಿದಾನ ಪಡೆದವರಿಗೆ. ಇವರು ಆ ಟಿಪ್ಪನ್ ದೇಶದ್ರೋಹಿ ಅನ್ನೋದು, ಅಲ್ಪಸಂಖ್ಯಾತರನ್ನ ಹಿಜಾಬು, ಹಲಾಲು, ಅಜಾನು ಅಂತ ವಿರೋಧ ಮಾಡೋದು, ಇದನ್ನು ಬಿಡಬೇಕಾಗಿದೆ. ಅಲ್ಪಸಂಖ್ಯಾತರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡಿದ್ದಾರೆ, ಅಸ್ಪೃಶ್ಯರು ಪಾಲ್ಗೊಂಡಿದ್ದಾರೆ. ಬಾಬಾ ಸಾಹೇಬ್ರೇನಾದರೂ ಕೂಡ ಸ್ವತಂತ್ರ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ರೆ ಸ್ವಾತಂತ್ರ್ಯನೇ ಸಿಗ್ತಿರಲಿಲ್ಲ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಅವರು ಈ ದೇಶದಲ್ಲಿ ಉಳಿದುಕೊಂಡು, ಈ ನಾಡಿನಲ್ಲಿ ಉಳ್ಕೊಂಡು, ಸಂವಿಧಾನವನ್ನು ಬರ್ಕೊಟ್ಟು, ಇಡೀ ಸಾವಿರಾರು ಜಾತಿಗಳನ್ನು ಒಟ್ಟಿಗೆ ಸೇರಿಸಿ, ಹತ್ತಾರು ಧರ್ಮಗಳನ್ನು ಒಟ್ಟಿಗೆ ಸೇರಿಸಿ, ನೂರಾರು ಭಾಷೆಗಳನ್ನು ಒಟ್ಟಿಗೆ ಸೇರಿಸಿ, ಒಂದು ಕಡೆ ಇಡೀ ಈ ಸಮಾಜ ವೈವಿಧ್ಯತೆಯ ಒಳಗೆ ಏಕತೆಯನ್ನು ಕಂಡಂಥ ಮಹಾನಾಯಕ ಯಾರಾದರೂ ಇದ್ದರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಲ ಹೋರಾಟಗಾರರು, ಈ ನೆಲದ ಮಕ್ಕಳು, ಈ ನೆಲಕ್ಕೋಸ್ಕರ ಹೋರಾಟ ಮಾಡಿರೋರು, ಈ ದೇಶಕ್ಕೋಸ್ಕರ ಹೋರಾಟ ಮಾಡಿರೋರು, ಈ ದೇಶಕ್ಕೋಸ್ಕರ ಬಲಿದಾನವನ್ನು ಮಾಡಿರೋರು. ಮುಂದೆನೂ ಕೂಡ ಅದೇ ಮಾಡ್ತೀವಿ, ಅದೇ ಇತಿಹಾಸ ಸ್ಥಾಪನೆ ಮಾಡ್ತೀವಿ ಅನ್ನೋ ಮಾತನ್ನು ಹೇಳೋಕ್ಕೆ ಇಚ್ಛೆ. ರೈತರು ಈ ದೇಶದ ಅಧಿಕಾರವನ್ನು ಹಿಡಿಬೇಕಾಗಿದೆ, ಸ್ತ್ರೀಯರು ಈ ದೇಶದ ಅಧಿಕಾರವನ್ನು ಹಿಡಿಬೇಕಾಗಿದೆ. ನೋಡಿ, 15 ತಿಂಗಳಲ್ಲಿ 1185 ರೈತರ ಆತ್ಮಹತ್ಯೆಗಳಾಗಿದ್ದಾವೆ. ಇದು ಹಳ್ಳಿಗಳಲ್ಲಾಗಿರುವಂಥದ್ದು. ಅನ್ನ ಕೊಡುವಂಥ ಜನ ಆತ್ಮಹತ್ಯೆ ಮಾಡ್ತಾನೆ. ಕೇಂದ್ರ ರಾಜ್ಯ ಸರ್ಕಾರ ಚಿಂತನೆ ಮಾಡ್ತಾಳೆ ಅದ್ರ ಬಗ್ಗೆ. ಹಳ್ಳಿಗಳು ಉದ್ಧಾರ ಆಗಬೇಕಾಗಿದೆ. ಹಳ್ಳಿಗಳಲ್ಲೇ ಸಂಸ್ಕೃತಿ, ಸಂಸ್ಕಾರಗಳು, ಮಾನವೀಯತೆ ಇರುವಂಥದ್ದು. ಅನ್ನ ಕೊಡುವಂಥ ದೇಶ. ರಸಗೊಬ್ಬರಗಳು ಕೊಟ್ಟಿಲ್ಲ, ಮಳೆಗಳು ಬಿದ್ದಿದೆ, ನೀರಲ್ಲಿ ಕೊಚ್ಕೊಂಡು ಹೋಗ್ತಾ ಇದ್ದಾರೆ, ಅತಿವೃಷ್ಟಿ ಅನಾವೃಷ್ಟಿಯಾಗಿದೆ. ಇದನ್ನು ರಾಜ್ಯ ಸರ್ಕಾರಗಳು ಚಿಂತನೆ ಮಾಡಬೇಕಾಗಿದೆ. ಈ ದೇಶವನ್ನು ಕಟ್ಟುವಂಥವ್ರು, ಅನ್ನವನ್ನು ಕೊಡುವಂಥವ್ರು, ಚಿನ್ನವನ್ನು ಕೊಡುವಂಥವ್ರು, ಎಲ್ಲವನ್ನ ಕೊಟ್ಟಿರುವಂಥವು ಹಳ್ಳಿಗಳೇನೆ. ಹಳ್ಳಿಗಳ ದೇಶ, ಹಳ್ಳಿಗಳ ನಾಡು, ಮಾನವೀಯತೆ ಇರುವಂಥದ್ದು ಹಳ್ಳಿಗಳಲ್ಲಿ. ಆಮೇಲೆ ಹಳ್ಳಿಯಿಂದ ಬಂದವರೇನೆ ಪ್ರಧಾನಿಗಳು, ಮುಖ್ಯಮಂತ್ರಿಗಳಾಗಿರೋದು ಅವರು ಅದನ್ನು ಗಮನದಾಗ ಇಟ್ಕೋಬೇಕಾಗಿದೆ. ಅನೇಕ ಸಾಧನೆಗಳನ್ನು ಕುವೆಂಪು ಅಂತ ಅಂತವರೇನೆ, ಅದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಯಾರು ಸಿಟಿಯಿಂದ ಬಂದವರು ಕವಿಗಳಲ್ಲ, ಸಿಟಿಯಿಂದ ಬಂದವರು ಸಾಹಿತಿಗಳಿಲ್ಲ, ಸಿಟಿಯಿಂದ ಬಂದವರು ಪತ್ರಕರ್ತರಲ್ಲ, ಎಲ್ಲರೂ ಹಳ್ಳಿಗಳಿಂದ ಬಂದಂಥವರೇನೆ. ಆದ್ದರಿಂದ ಹಳ್ಳಿಗಳನ್ನು ಇವತ್ತು ಎತ್ತಿ ನಿಲ್ಲಿಸಬೇಕಾಗಿದೆ, ಹಳ್ಳಿಗಳನ್ನು ಕಾಪಾಡಬೇಕಾಗಿದೆ. ಹಳ್ಳಿಗಳಿರ್ತಕ್ಕಂಥ ವ್ಯವಸಾಯಗಳು, ಅಲ್ಲಿರ್ತಕ್ಕಂಥ ಸಂಸ್ಕೃತಿ, ಅಲ್ಲಿರ್ತಕ್ಕಂಥ ಪರಿಕರಗಳು, ಅಲ್ಲಿರ್ತಕ್ಕಂಥ ಎಲ್ಲ ವೈವಿಧ್ಯತೆಯನ್ನು ಎತ್ತಿಡಿಯುವಂಥ ಕೆಲಸಗಳನ್ನು ಸಮಾಜ ಮತ್ತು ಸರ್ಕಾರ ಒಟ್ಟಿಗೆ ಮಾಡಬೇಕು ಅಂತ ನನ್ನ ಭಾವನೆ. ಸಂಘಟನೆಯ ಕಾರ್ಯಕರ್ತರು ಶಿಸ್ತಿನ ಸಿಪಾಯಿಗಳು.
ನಮ್ಮ ಸಂಘಟನೆಯಲ್ಲಿ ತುಂಬ ಹಗಲು ರಾತ್ರಿ ಹೋರಾಟವನ್ನು ಮಾಡ್ತಾರೆ. ಈಗ ಮಂಜುಳಾ ಅವರು ಮತ್ತು ನಮ್ಮ ಕಟ್ಟಿಮನಿ ದುರ್ಗಪ್ಪ ಕಟ್ಟಿಮನಿ, ನಾವು ರಾತ್ರಿ 1 ಗಂಟೆಗೆ ಬಂದು ಕಾಯ್ತಾ ಇದ್ದರು.
ಹ್ಞೂ.
ಬೆಳಿಗ್ಗೆ 6 ಗಂಟೆಗೆ ಬಂದಿದ್ದಾರೆ.
ಹಾಂ ಸರ್.
ಹಿಂಗೆ ಎಲ್ಲ ಜಿಲ್ಲೆಯಲ್ಲೂ ಕೂಡ ಅವರು ನಿದ್ದೆಗಳನ್ನು ಬಿಟ್ಟು ಆಹಾರ ಮತ್ತು ಆಮಿಷಗಳಿಗೆ, ವೈಯಕ್ತಿಕ ಸ್ವಾರ್ಥಕ್ಕೆ ಒಳಗಾಗ್ದೇನೆ ಚಳುವಳಿಗಳನ್ನು ಕಟ್ತಾ ಇದ್ದಾರೆ, ಹೋರಾಟವನ್ನು ಸಮಾಜದೊಟ್ಟಿಗೆ ಮಾಡ್ತಾರೋ ಅವರೆಲ್ಲರಿಗೂ ಕೂಡ ನಾನು ಅತ್ಯಂತ ಅನಂತ ಅನಂತ ಧನ್ಯವಾದಗಳನ್ನು ಎಲ್ಲ ನಮ್ಮ ಸಂಘಟನೆ ಕಾರ್ಯಕರ್ತರಿಗೆ, ನಮ್ಮಂತೆ ಹೋರಾಟ ಮಾಡುವಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಹಾಂ. ಹ್ಞೂ.
ಬಾಬಾ ಸಾಹೇಬರು ಸ್ಟ್ಯಾಚ್ಯೂ ಇಟ್ಟಿದ್ದಾರೆ, ರಷ್ಯಾದಲ್ಲಿ ಇಟ್ಟಿದ್ದಾರೆ, ಫ್ರಾನ್ಸಲ್ಲಿ ಇಟ್ಟಿದ್ದಾರೆ. 100 ವಿಶ್ವವಿದ್ಯಾಲಯಗಳಲ್ಲಿ ಬಾಬಾ ಸಾಹೇಬರ ಬಗ್ಗೆ ಸಂಶೋಧನೆಗಳು ನಡೀತಾ ಇದೆ. ಒಬ್ಬ ವ್ಯಕ್ತಿಯ ಬಗ್ಗೆ ಏನಾದರೂ ಇಡೀ ಜಗತ್ತಿನಲ್ಲಿ ಹೆಚ್ಚು ಲೇಖಕರು, ಪತ್ರಕರ್ತರು ಮಾತಾಡಿದ್ದಾರೆ, ಬರೆದಿದ್ದಾರೆ ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕುರಿತು ಮಾತ್ರ.
ಹೌದು.
ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಯಾರೆಲ್ಲ ಹಿಂದುಳಿದಾರೋ ಅವರೇ ದಲಿತರು.
ಹ್ಞೂ.